ಆಸ್ತಿ ನಿಮ್ಮ ಹಕ್ಕು, ಮನೆ ಮನೆಗೆ ಈ ಖಾತಾ ಎಂಬ ಅಭಿಯಾನವನ್ನು ಪ್ರಾರಂಭ ಮಾಡಿ 3 ಅಭಿಯಾನಗಳನ್ನು ಯಶಸ್ವಿಯಾಗಿ ಪೂರೈಸಿ ನಾಲ್ಕನೇದು ಒಂದು ಮುಂದೂಡಲ್ಪಟ್ಟಿದೆ. ಈ ಒಂದು ನಾಲ್ಕನೇ ಇದನ್ನು ಇವತ್ತು 25, 26ನೇ ವಾರ್ಡ್ನ ನಾಗರಿಕರಿಗೆ ಇಲ್ಲಿ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ನಾವು ಈ ಖಾತಾ ಅಭಿಯಾನವನ್ನು ಏರ್ಪಡಿಸಿದ್ದೇವೆ.
ಏನು ಹೇಳೋದು?
ಈಗಾಗಲೇ ಬೆಳಗಿನಿಂದ ಸುಮಾರು ಜನ ಬಂದು ಈ ಭಾಗದಲ್ಲಿ ಯಾರು ಈ ಖಾತೆಗಳನ್ನು ಮಾಡಿಸ್ಕೊಂಡಿಲ್ವೋ ಅವರೆಲ್ಲ ಬಂದು ಅರ್ಜಿಗಳನ್ನು ಕೊಟ್ಟು ಅವರು ಇಲ್ಲಿ ಭಾಳಷ್ಟು ಜನ ಕಾಯ್ಕೊಂಡು ಕೂತಿದ್ದಾರೆ. ಮತ್ತು ಇನ್ನೊಂದಷ್ಟು ಜನ ಕೋಡಿಪುರ, ಅದು ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥದ್ದು. ನಾವು ಈಗಾಗಲೇ ಅದು ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡ್ತಾ ಇದ್ವಿ. ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ಮೇಲೆ ಆ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಹಕ್ಕುಪತ್ರಗಳು ಕೊಟ್ಟಿರ್ತಕ್ಕಂಥದ್ದಕ್ಕೆ ನಮ್ಮ ನಗರಸಭಾ ಸದಸ್ಯರಿಗೆ ಅವ್ರನ್ನ ಕಳಿಸಿ ಅಲ್ಲಿ ಇನ್ನೊಂದು ದಿನ ನಿಗದಿ ಮಾಡಿ ಅವತ್ತು ಅವ್ರಿಗೆ ಈ ಖಾತೆಗಳನ್ನೆಲ್ಲ ಮಾಡಿಕೊಡ್ತೇವೆ. ಈ ಒಂದು ಅಭಿಯಾನ ಪ್ರತಿಯೊಬ್ಬರಿಗೂ ಕೂಡ ಅವರ ಆಸ್ತಿ, ಅವರ ಹಕ್ಕು, ಅವರಿಗೆ ಎಲ್ಲರಿಗೂ ಕೂಡ ಈ ಖಾತೆಯ ಸೌಲಭ್ಯವನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಒಂದು ವಿನೂತನವಾಗಿ ಈ ಪ್ರಯೋಗವನ್ನು ಮಾಡಿದ್ವಿ. ಅದಕ್ಕೆ ಜನರ ನಾಗರಿಕರಿಂದ ಕೂಡ ಸಾಕಷ್ಟು ಸ್ಪಂದನೆ ಸಿಗ್ತಾ ಇದೆ. ಭಾಳಷ್ಟು ಜನ ನಾವು ಕರಪತ್ರಗಳಲ್ಲಿ ನಾವು ಯಾವ್ಯಾವ ದಾಖಲಾತಿಗಳು ಈ ಖಾತೆಗೆ ಮಾಡ್ಕೊಳ್ಬೇಕಂದ್ರೆ ಅವಶ್ಯಕತೆ ಇದೆಯೋ ಅವೆಲ್ಲವನ್ನು ಕೂಡ ನಮೂದಿಸಿದ್ದೇವೆ. ಅದನ್ನೆಲ್ಲ ತಿಳ್ಕೊಂಡು ಆ ಒಂದು ದಾಖಲಾತಿಗಳನ್ನು ಒದಗಿಸಿ ಯಾರ್ಯಾರು ಇಲ್ಲಿ ನಮ್ಗೆ ಅರ್ಜಿ ಹಾಕ್ತಾರೋ ಅವ್ರಿಗೆ ಅತಿ ಶೀಘ್ರವಾಗಿಯೇ ಅವ್ರಿಗೆ ಈ ಖಾತೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ. ಕಳೆದ ಕೆಲವು ದಿನಗಳಿಂದ ಒಂದು 5-6 ದಿನದಿಂದ ಕಂಟಿನ್ಯೂಯಸ್ ಆಗಿ ರಾಜ್ಯವ್ಯಾಪಿ ಸರ್ವರ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ಈ ಖಾತೆಗೆ ಸಂಬಂಧಪಟ್ಟಂಗೆ ಯಾವ ಕೆಲಸಗಳು ಕೂಡ ಮಾಡೋಕ್ಕಾಗಲಿಲ್ಲ. ಆ ನಿಟ್ಟಿನಲ್ಲಿ ಸುಮಾರು 400ರಷ್ಟು ಖಾತೆಗಳು ಈಗ ನಮ್ಮ case worker, revenue inspector, revenue officer ಮತ್ತು ನಮ್ಮ ಕಮಿಷನರ್ ಅವರ ಲಾಗಿನಲ್ಲಿ ಈಗ ತಯಾರಾಗಿ ಇನ್ನು ಒಂದೆರಡು ದಿನಗಳಲ್ಲಿ ಅವು ಕೂಡ ವಿಲೇವಾರಿ ಮಾಡ್ತೇವೆ. ಈ ನಿಟ್ಟಿನಲ್ಲಿ ನಾವು ಇನ್ನೂ ಒಂದೆರಡು ಪಾಯಿಂಟು 28, 29, 30, 31 ಇಲ್ಲಿ ಒಂದೆರಡು ಪಾಯಿಂಟಲ್ಲಿ ಮಾಡ್ತೇವೆ. ತದನಂತರ ಆ ಭಾಗ ರೈಲ್ವೆ ಬಾಲ್ಗೇರಿ ಮತ್ತು ರೈಲ್ವೆ ಪಟ್ಟಿ ಕೆಳಗಡೆ ಇರ್ತಕ್ಕಂಥ ವಾರ್ಡ್ಗಳನ್ನ ಕೈಗೆತ್ತಿಕೊಂಡು ಇಡೀ ನಗರದ ನಾಗರಿಕರಿಗೆ ಈ ಸೌಲಭ್ಯ ಇಟ್ಕೋ ರೀತಿಯಲ್ಲಿ ನಾವು ಜನರಿಗೆ ಈ ಖಾತೆಯನ್ನು ಮುಟ್ಟಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜನರು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು. ಆಯಾ ಭಾಗದಲ್ಲಿರ್ತಕ್ಕಂಥ ಮುಖಂಡರುಗಳು, ಸಂಘಟನೆಗಳವರು ಎಲ್ಲರೂ ಕೂಡ ಜನರಿಗೆ ಜಾಗೃತಿಯನ್ನು ಉಂಟು ಮಾಡಿ ಈ ಖಾತೆಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನು ಮತ್ತು ಕಂದಾಯ ಕ್ಲಿಯರೆನ್ಸ್ ಇರಬೇಕು ಅಂತ ಏನೇನು ದಾಖಲಾತಿಗಳು ಕೇಳಿದಾರೋ ಅವೆಲ್ಲ ಒದಗಿಸ್ಕೊಂಡು ಬಂದಿದ್ದಾದಲ್ಲಿ ಆ ಸ್ಥಳದಲ್ಲೇ ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಾಕಷ್ಟು ಯಶಸ್ಸು ಕೂಡ ಇದರಲ್ಲಿ ಕಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ನಗರಸಭಾ ಸದಸ್ಯರುಗಳು ಹಗಲಿರುಳು ಶ್ರಮಿಸಿ ಈ ಒಂದು ಅಭಿಯಾನವನ್ನು ನಮ್ಮ ಪೌರಾಯುಕ್ತರಾದಿಯಾಗಿ ನಮ್ಮ ಕಂದಾಯ ಅಧಿಕಾರಿ ನಿರೀಕ್ಷಕರುಗಳು, ನಮ್ಮ ಕಚೇರಿ ವ್ಯವಸ್ಥಾಪಕರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕೇಸ್ ವರ್ಕರ್ಗಳು ಎಲ್ಲರೂ ಮತ್ತು ನಮ್ಮ ನಗರಸಭಾ ಸದಸ್ಯರುಗಳು ಆ ವಾರ್ಡ್ಗಳಲ್ಲಿ ಜನರಿಗೆ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಮನಗರ ನಗರಸಭೆ ನಾವೇನು ಮಾತು ಕೊಟ್ಟಿದ್ವೋ, ನಾವು ಆಡಳಿತ ಸುಧಾರಣೆ ಮಾಡ್ತೀವಿ, ಜನರ ಮನೆಗೆ ಆಡಳಿತವನ್ನು ತಲುಪಿಸ್ತೀವಿ ಅಂತೇಳಿ ಅದರಲ್ಲಿ ಭಾಗಶಃ ಸಾಕಷ್ಟು ಯಶಸ್ಸನ್ನು ಕಾಣಲು ಹಗಲಿರುಳು ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು ಮತ್ತು ನಮ್ಮ ಸಿಬ್ಬಂದಿ ಕೂಡ ಶ್ರಮ ಹಾಕ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ನಾವು ಆದಷ್ಟು ಇನ್ನೂ ಹೆಚ್ಚು ಜನರಿಗೆ ಸವಲತ್ತನ್ನು ಕೊಡೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾವು ಕಳೆದ ಎರಡು ಮೂರು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಿದ್ವಿ, ಆಗಸ್ಟ್ 10 ಕೊನೆಯ ದಿನ ಬಿ ಖಾತೆಗೆ ಅಂತ. ಅದು ಈಗಾಗಲೇ ಬಿ ಖಾತೆ ಅವಧಿ ಮುಗಿದಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನಾದರೂ ಪುನರ್ವಿಮರ್ಶೆ ಮಾಡಿ ಆಲೋಚನೆ ಮಾಡಿ ಸರ್ಕಾರ ಮತ್ತೆ ಏನಾದರೂ ಸರ್ಕಾರ ಅನೌನ್ಸ್ ಮಾಡಿದ್ರೆ ಆವಾಗ ಬಿ ಖಾತೆ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಈಗಾಗಲೇ ಸಾಕಷ್ಟು ಬಾರಿ ನಾವು ಜನರಿಗೆ ಎಚ್ಚರಿಸ್ತೀವಿ, ಆದರೂ ಕೂಡ ನಮಗೆ ಒಂದು 40% ಅಷ್ಟೇ ಮಾಡ್ಕೊಂಡಿದ್ದಾರೆ.
ಈ ನಿಟ್ಟಿನಲ್ಲಿ ಮತ್ತೊಂದು ಸಾರಿ ಏನಾದರೂ ಸರ್ಕಾರ ಅವಕಾಶ ಕೊಟ್ಟಲ್ಲಿ ನಾವು ಬಿ ಖಾತೆಯನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ನಮ್ಮ ಎಲ್ಲ ನಗರಸಭೆಯ ಎಲ್ಲ ಸಿಬ್ಬಂದಿಯವರು ಕೂಡ ಈ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಒಂದು ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡಿ ಹಿಂದೆ ಅನೇಕ ತಿಂಗಳುಗಳ ಕಾಲ ವರ್ಷಗಟ್ಟಲೆ ಅಲಿತಾ ಇರ್ತಕ್ಕಂಥದ್ದನ್ನು ಈಗ ಕೆಲವೇ ದಿನಗಳು, ಈಗ ಒಂದು 15 ದಿನ 20 ದಿನ ಒಂದು ತಿಂಗಳು ಅಂತ ಹೇಳಿದ್ವಿ. ಈ ಸರ್ವರ್ ಮಧ್ಯೆ ಮಧ್ಯೆ ಪ್ರಾಬ್ಲಮ್ ಆದಂಥ ಸಂದರ್ಭದಲ್ಲಿ ಒಂದು 7-8 ದಿನ 10 ದಿನ ರಜೆಗಳು ಸೇರಿಸಿ ಜಂಪ್ ಆಗ್ತದೆ. ಬಿಟ್ಟರೆ ನಾವು ಆದಷ್ಟು ಜನರಿಗೆ ಈ ಖಾತೆಗಳನ್ನು ಮಾಡಿಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ರಾಮನಗರ ನಗರಸಭೆ ಕೆಲಸ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.